ನಂಗೆ ಅಜ್ಜಿನೂ ಕೂಡ, ಅಮ್ಮನೂ ಕೂಡ. ನನ್ನ ಅಮ್ಮಯಿಂದ ಜಾಸ್ತಿ ಕಲ್ತ್ಕೊಂಡಿದ್ದೀನಿ, ಅವರ ಎಕ್ಸ್ಪೀರಿಯನ್ಸ್ ಅಮ್ಮ ಅಪ್ಪಯಿಂದ. ಸೊ ಅಷ್ಟೇ.
ನಾವೆಲ್ಲ ನಿಮ್ಮನ್ನ ನಟಿಯಾಗಿ ನೋಡಿದ್ವಿ, ಬಾಲನಟಿಯಾಗಿ. ಅದಾದ ಮೇಲೆ ತುಂಬಾ ಲಾಂಗ್ ಗ್ಯಾಪ್ ಆಯ್ತು. ಆದ್ರೂ ಗ್ಯಾಪ್ ಆಗಿರಲ್ಲ, ಯಾಕಂದ್ರೆ ನಿಮ್ ಚಿಕ್ಕಪ್ಪ ಅವ್ರು ಇರ್ಬೋದು, ಅಪ್ಪ ಅವ್ರು ಇರ್ಬೋದು, ಸಿನಿಮಾಗಳನ್ನ ನೋಡ್ತಾನೆ ಬರ್ತಾ ಇದ್ರ ನೀವು. ಈ ಸಿನಿಮಾ ಮಾಡೋದಕ್ಕೆ ಮೇನ್ ರೀಸನ್ ಏನು ಅಂತಕ್ಕಂಥದ್ದು? ಯಾಕಂದ್ರೆ OTTಗೆಲ್ಲ ಮಾಡ್ತಿದ್ರಿ, ವೆಬ್ ಸೀರೀಸ್ ಎಲ್ಲಾನು. ಸೊ ಮೇನ್ ಸ್ಟ್ರೀಮ್ ಬರೋದಕ್ಕೆ, ನಿರ್ಮಾಪಕಿಯಾಗಿ ಸಿನಿಮಾ ರಂಗಕ್ಕೆ ಬರೋದಕ್ಕೆ ಮೇನ್ ರೀಸನ್ ಏನು ಅಂತ?
ವೆಬ್ ಸೀರೀಸ್ ಬೇಸಿಕ್ಲಿ ನನ್ನ ಎಕ್ಸ್ಪೀರಿಯನ್ಸ್, ಪ್ರೊಡಕ್ಷನ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಫಸ್ಟ್ ಪ್ಲ್ಯಾನ್ ಮಾಡಿದ್ದು. ಆಮೇಲೆ ಅದು ಮೂರು ಆದಮೇಲೆ ನನಗೆ ಈ ಸಿನಿಮಾ ಕತೆ ಇಷ್ಟ ಆಯಿತು. ಸೊ ಮೂವಿ ಮಾಡೋಣ ಅಂತ ಟ್ರೈ ಮಾಡಿದೆ ಅಷ್ಟೇ.
ಮುಂದಿನ ದಿನಗಳಲ್ಲಿ ಅಪ್ಪ ಅವರಿಗೆ ಸಿನಿಮಾ ಮಾಡೋ ಕನಸಿದ್ಯಾ, ಹೇಗೆ ಅಂತ?
Definitely.
Best wishes ma'am.
Thank you. ಹಾಂ, ಹೋಮ್ ಪ್ರೊಡಕ್ಷನಿಂದ ಎರಡು ಒಟ್ಟಿಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಇವತ್ತು ಡಿಸೈಡ್ ಮಾಡ್ತೀವಿ ಅಷ್ಟೇ.